ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ನಮಗಾಗಿ ಯುದ್ಧ ಮಾಡುವ, ರಕ್ಷಿಸುವ ಬೆಂಕಿಯಾಗಿರುವ, ಸಹಾಯ ಮಾಡುವ ಖೇಡ್ಯವಾಗಿರುವ ಭಯಂಕರನಾದ ದೇವರಾದ, ಮಹಿಮೆಯುಳ್ಳ ದೇವರಾದ, ಪರಲೋಕದ ಮನ್ನವಾಗಿರುವ, ಪರಮ ಕುಂಬಾರನಾಗಿರುವ, ಪಕ್ಷಪಾತವಿಲ್ಲದೆ ತೀರ್ಪು ಮಾಡುವ ದೇವರಾದ ತಂದೆ ಯೇಸು ಕ್ರಿಸ್ತ, ಜೀವ ಕೊಡುವ ಪರಿಶುದ್ಧಾತ್ಮ ನಾಮದಲ್ಲಿ ನಿಮ್ಮೆಲ್ಲರನ್ನು ಈ ವಾಕ್ಯ ಭಾಗಕ್ಕೆ ಸ್ವಾಗತಿಸ್ತೇನೆ ಪ್ರಿಯರೇ. ಈ ದಿನ ನಾವು ಧ್ಯಾನಿಸಲಿರುವ ವಾಕ್ಯ ಭಾಗ ಅಂಶ ಪ್ರಿಯರೇ, ಪರಿಶುದ್ಧ ಸತ್ಯವೇದ ಪವಿತ್ರ ದೇವರ ವಾಕ್ಯ ಬೈಬಲ್ ಗ್ರಂಥದಿಂದ ಭಕ್ತರ ಉಪವಾಸ. ಹೌದು ಪ್ರಿಯರೇ, ಅಂಶ ಭಕ್ತರ ಉಪವಾಸ. ಈ ವಾಕ್ಯವನ್ನು ಧ್ಯಾನಿಸುವ ಮೊದಲು ನಾವು ದೇವರ ಆತ್ಮನ, ಪರಿಶುದ್ಧಾತ್ಮನ, ಸತ್ಯದ ಆತ್ಮನ, ದೇವರ ಶಕ್ತಿಯ ಜ್ಞಾನ, ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವ ಕೃಪೆ ಬೇಡಿಕೊಳ್ಳೋಣ ಪ್ರೇರೆ. ಕೇಳುವಂಥ ಆ ಅನೇಕ ಭಕ್ತರ ಜೀವಿತದ ಕುರಿತು ಕೇಳುವಾಗ ಅದು ನಮ್ಮ ಹೃದಯದಲ್ಲಿ ನೂರರಷ್ಟು ಫಲ ಕೊಡುವಂತೆ, ಒಳ್ಳೆ ನೆಲದಲ್ಲಿ ಬಿದ್ದ ಬೀಜದಂತೆ ಭಕ್ತರ ಅನುಭವ, ಉಪವಾಸ ಅನುಭವ, ಪ್ರಾರ್ಥನಾ ಅನುಭವ ನಮ್ಮ ಜೀವಿತಕ್ಕೆ ಸಹಾಯವಾಗುವಂತೆ ಪವಿತ್ರ ಆತ್ಮನಲ್ಲಿ ಪ್ರಾರ್ಥನೆ ಪ್ರೇರೆ. ವರ ಫಲ ಆಯುಧ ದಯಪಾಲಿಸುವಂತೆ ಯೇಸುವಿನ ಆತ್ಮ ನನ್ನದು ಏಕೀಭವಿಸಿ ಪ್ರಾರ್ಥಿಸಿರಿ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಇರುವಾತನೇ, ಬೆಳಕಾದ ದೇವರೇ, ಹೌದು ದೇವ, ನೀವು ನಮಗಾಗಿ ಯುದ್ಧ ಮಾಡುವ ದೇವರಾಗಿದ್ದೀರಿ. ಪ್ರಾರ್ಥನೆಯಲ್ಲಿ, ಉಪವಾಸದಲ್ಲಿ ನಾವು ಹೋರಾಡುವಾಗ ನೀವು ನಮ್ಮನ್ನು ರಕ್ಷಿಸುವ, ದಹಿಸುವ ಬೆಂಕಿಯಾದ ದೇವರಾಗಿದ್ದೀರಿ, ದಹಿಸುವ ಅಗ್ನಿ. ಹೌದು ದೇವ, ನಾವು ನಮಗಾಗಿ ನೀವು ರಕ್ಷಿಸುವ ಬೆಂಕಿಯಾಗಿ ಮತ್ತು ಖೇಡ್ಯವಾಗಿ, ಭಯಂಕರನಾಗಿ ನಿಮ್ಮ ಪ್ರಜೆಗಳ ಮೇಲ್ಗಡೆ ಕಾಣಿಸಿಕೊಳ್ಳುತ್ತೀರಿ. ಹೌದು ಪ್ರಭುವೇ, ನಾವು ಹೋರಾಡುವುದು ಮನುಷ್ಯರೊಂದಿಗಲ್ಲ, ದಿಗಂತಗಳಲ್ಲಿರುವ ದುರಾತ್ಮ ಸೇನೆಗಳ ವಿರುದ್ಧ, ಅಶರೀರ ಗಣಗಳ ವಿರುದ್ಧ, ಅಧಿಕಾರ ಅಧಿಪತ್ಯಗಳ ವಿರುದ್ಧ. ಹೌದು ಪ್ರಭುವೇ, ವಿಶ್ವಾಸ ಹುಟ್ಟಿಸಿ ಅದನ್ನು ಪರಿಪೂರ್ಣಗೊಳಿಸುವ ದೇವಕುಮಾರನೇ ಯೇಸುವೆ, ನಿಮ್ಮನ್ನೇ ಸ್ಥಿರಚಿತ್ತದಿಂದ ನೋಡುತ್ತಾ ಪರಲೋಕ ಎಂಬ ಪಂದ್ಯದಲ್ಲಿ ಓಡುವಂತೆ ವಿಶ್ವಕೋಟಿ ಎಲ್ಲ ಕ್ರೈಸ್ತ ಮಕ್ಕಳನ್ನು ಜ್ಞಾಪಿಸಿಕೊಂಡು ಅವರ ಏಳು ಬೀಳುಗಳಲ್ಲಿ ಸಹಾಯ ಮಾಡಬೇಕೆಂದು ದೇವ, ನಿಮ್ಮ ಮಕ್ಕಳನ್ನು ಉಪವಾಸ ಮಾಡುವಾಗ ದೇಹಕ್ಕೆ ಬೇಕಾದ ಶಕ್ತಿ, ಆತ್ಮಕ್ಕೆ ಬೇಕಾದ ಶಕ್ತಿ, ಮನಸ್ಸಿಗೆ ಬೇಕಾದ ಶಕ್ತಿ, ಶ್ರದ್ಧೆ, ಆರೋಗ್ಯ, ವಾಕ್ಯದ ಜ್ಞಾನ, ಆತ್ಮಜ್ಞಾನ, ದೈವಜ್ಞಾನ ನೀಡಬೇಕೆಂದು, ಅಂಧಕಾರದ ಎಲ್ಲ ಶಕ್ತಿಗಳನ್ನು ತುಳಿದು ಹಾಕುವುದಕ್ಕೆ ಪರಿಶುದ್ಧಾತ್ಮನ ಜ್ಞಾನ, ಶಕ್ತಿ, ಅಭಿಷೇಕ ನೀಡಬೇಕೆಂದು ಪ್ರಭುವೇ, ಭಕ್ತರ ಉಪವಾಸ ಎನ್ನುವ ಅಂಶವನ್ನು ಧ್ಯಾನಿಸುವಾಗ ನೀವೇ ನಿಮ್ಮ ಮಹಾ ತೇಜಸ್ಸು ಹೊಂದಿದ ಪರಿಶುದ್ಧಾತ್ಮನಿಂದ ತುಂಬಿದ ಶ್ರೇಷ್ಠ ಭಕ್ತರ ಮುಖಾಂತರ ನಮ್ಮೊಂದಿಗೆ ಅವರ ಜೀವಿತದ ಮುಖಾಂತರ ಮಾತಾಡಬೇಕೆಂದು, ನಮ್ಮ ಜೀವಿತದಲ್ಲಿ ಕೂಡ ಉಪವಾಸ ಪ್ರಾರ್ಥನೆ ದೊಡ್ಡ ಆಯುಧ ಆಗುವಂತೆ ಇಂಥ ಜಾತಿಯ ದೆವ್ವಗಳನ್ನು ಪ್ರಾರ್ಥನೆ ಉಪವಾಸದಿಂದಲೇ ಹೊರತು ಮತ್ತೆ ಯಾವುದರಿಂದಲೂ ಹೊರಗಟ್ಟಲು ಸಾಧ್ಯವಿಲ್ಲ ಎಂದು ನೀವು ಹೇಳಿದಂತೆ ನಾವು ನಮ್ಮ ಜೀವಿತದಲ್ಲಿ ಬರುವ ಅನೇಕ ಸಮಸ್ಯೆಗಳಂತಿರುವ ಸೈತಾನನ ಕಾರ್ಯಕ್ರಮಗಳನ್ನು, ಅನಾರೋಗ್ಯದಂತಿರುವ ಸೈತಾನನ ಕಾರ್ಯಕ್ರಮಗಳನ್ನು, ಶೋಧನೆಯನ್ನು ತಂದು ಹಾಕುತ್ತಿರುವ ಮತ್ತು ಬಂಧಿಸಿ ಬಂಧಿಸಿಟ್ಟಿರುವ ಎಲ್ಲ ಅಂಧಕಾರ ಶಕ್ತಿಗಳನ್ನು ಉಪವಾಸ ಪ್ರಾರ್ಥನೆಯಿಂದ ಹೊರಗಟ್ಟುವಂತೆ, ಅನೇಕರನ್ನು ಬಿಡಿಸುವಂತೆ ದೊಡ್ಡ ಶ್ರೇಷ್ಠ ಪ್ರಾರ್ಥನಾ ಉಪವಾಸ ಪ್ರಾರ್ಥನೆ ಯೋಧರಾಗಿ ನಿಮ್ಮಲ್ಲಿ ವಿಶ್ವಾಸ ಇಟ್ಟಿರುವ ಪ್ರತಿಯೊಬ್ಬ ಮಗ ಮಗಳನ್ನು ಜ್ಞಾಪಿಸಿಕೊಂಡು ಅನುಗ್ರಹಿಸಬೇಕೆಂದು, ಹೀಗೆ ಶಾಂತಿದಾಯಕ ದೇವರೇ, ಭಕ್ತರ ಉಪವಾಸ ಎನ್ನುವ ಈ ವಾಕ್ಯ ಭಾಗ ನಮ್ಮೆಲ್ಲರಿಗೆ ಅರ್ಥವಾಗುವಂತೆ ನೀವೇ ನಮ್ಮೊಂದಿಗೆ ಮಾತನಾಡಿ ಅನುಗ್ರಹಿಸಬೇಕೆಂದು, ಶಾಂತಿದಾಯಕ ದೇವರೇ, ಸೈತಾನನನ್ನು ಶೀಘ್ರವಾಗಿ ಈ ವಾಕ್ಯ ಭಾಗಗಳ ಭಾಗಗಳ ಮೂಲಕ ನಿಮ್ಮ ಮಕ್ಕಳ ನಮ್ಮೆಲ್ಲರ ಕಾಲ ಕೆಳಗಾಗಿ ಜಜ್ಜಿ ಹಾಕಬೇಕೆಂದು ನಜರೇತಿನ ಸರ್ವಾಧಿಕಾರವುಳ್ಳ ದೇವಕುಮಾರ ಯೇಸು ನಾಮದ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost fire, amen. ಬನ್ನಿ ಪ್ರೇರೆ, ಭಕ್ತರ ಉಪವಾಸ ಎನ್ನುವ ಒಂದು ಚಿಕ್ಕ ವಾಕ್ಯ ಭಾಗವನ್ನು ಧ್ಯಾನಿಸೋಣ. ನಾವು ಈ ಭಕ್ತರ ಉಪವಾಸದೊಳಗೆ ನಾವು ಪ್ರವೇಶ ಮಾಡುವುದಾದರೆ ಆ ಲೋಕದೊಳಗೆ ಈ ಲೋಕವನ್ನು ಕದಲಿಸಿದಂಥ ಸೇವಕರ ಚರಿತ್ರೆ ಚರಿತ್ರೆಗಳನ್ನು ಓದಿ ನೋಡಿರಿ ಪ್ರಿಯ ದೇವರ ಮಕ್ಕಳ. ಯೇಸುವಿನಲ್ಲಿ ಅಗ್ನಿಜ್ವಾಲೆಗಳಂತೆ ಎದ್ದಂಥ ಉಜ್ಜೀವದ ಚರಿತ್ರೆಯನ್ನು ಓದಿ ನೋಡಿರಿ. ಅತ್ಯಧಿಕ ಮಹಿಮೆಯೊಂದಿಗೆ ಅಭಿವೃದ್ಧಿ ಹೊಂದಿತ ಹೊಂದಿದಂಥ ಸಭೆಗಳ ಚರಿತ್ರೆಯನ್ನು ಓದಿ ನೋಡಿರಿ. ಅವುಗಳ ಹಿಂದೆ ಆಸಕ್ತಿಯುಳ್ಳಂಥ ಉಪವಾಸ ಪ್ರಾರ್ಥನೆಗಳು ಬೆನ್ನೆಲುಬಿನಂತೆ ಇದ್ದು ಆ ವಿಷಯಗಳನ್ನು ಗ್ರಹಿಸಬಲ್ಲೆವು. ಹೌದು, ನಾವು ಭಕ್ತರ ಉಪವಾಸ ಎನ್ನುವ ಅಂಶದೊಳಗೆ ಮೊದಲನೇದಾಗಿ ಆ ಉಪವಾಸ ಮಾಡಿದ ಪ್ರಾರ್ಥನಾ ವೀರ ಭಕ್ತ ನೋಡುವುದಾದರೆ ಪ್ರೇರೆ, ಮೊದಲನೇ ಭಕ್ತ ಉಪವಾಸದಿಂದ ಪ್ರಾರ್ಥನೆಯಿಂದ ಜೀವಿಸಿದಾತ ಆ ಅಸಿಸ್ಸಿ ಫ್ರಾನ್ಸಿಸ್ ಪ್ರೇರೆ, ಫ್ರಾನ್ಸ್ ದೇಶದ ಅಸಿಸ್ಸಿ ಫ್ರಾನ್ಸಿಸ್ ಎಂಬ ದೇವರ ಭಕ್ತ. ಈತನು ಹನ್ನೆರಡನೇ ಶತಾಬ್ದದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಜೀವಿಸಿದಂಥ ಶ್ರೇಷ್ಠ ಭಕ್ತನಾಗಿದ್ದಾನೆ. ಐಶ್ವರ್ಯರಂತರಿಗೆ ಜನ್ಮಿಸಿದ ಈತನು ಆ ವ್ಯರ್ಥವಾಗಿ ಅಲೆಯುತ್ತಿದ್ದಾಗ ತನ್ನ ಇಷ್ಟಾನುಸಾರವಾಗಿ ಪಾಪದೊಳಗೆ ಮುಳುಗಿ ಜೀವಿಸುತ್ತಿದ್ದನು. ಆ ಸರಿಪಡಿಸುವುದಕ್ಕೆ ಯಾರಿಗೆ ಆತನನ್ನು ಸರಿಪಡಿಸುವುದಕ್ಕೆ ಯಾರಿಗೆ ಸಾಧ್ಯವಾಗಲಿಲ್ಲ. ಪಾಪವನ್ನು ನೀರಿನಂತೆ ಕುಡಿದ ಈತನನ್ನು ಪ್ರಭುವೇ ರಕ್ಷಿಸಬೇಕೆಂದು ಆತನ ತಾಯಿ ಬಿಟ್ಟಂಥ ಕಣ್ಣೀರು ವಿಸ್ತಾರವಾಗಿತ್ತು ಪ್ರೇರೆ. ಕಡೆಯಲ್ಲಿ ದಿನ ಬಿಟ್ಟು ದಿನ ಉಪವಾಸದಿಂದ ಪ್ರಾರ್ಥಿಸಿದ ತಾಯಿಯ ಪ್ರಾರ್ಥನೆ ಫಲಿತವಾಗಿ ಆ ಪ್ರಭುವು ಆತನನ್ನು ಮುಟ್ಟಿದನು. ರಕ್ಷಣಾ ಅನುಭವದೊಳಗೆ ಆ ಸೇರಿಕೊಂಡನು ಪ್ರೇರೆ. ಈ ರಕ್ಷಣಾ ಅನುಭವ ಹೊಂದಿದ ನಂತರ ತನ್ನ ಆಸ್ತಿ ಅಂತಸ್ತುಗಳನ್ನು ತ್ಯಾಗ ಮಾಡಿ ಸನ್ಯಾಸವನ್ನು ಸ್ವೀಕರಿಸಿಕೊಂಡನು ಮತ್ತು ಆತನ ಕಠಿಣ ಕತ್ತಲೆ ತೊಲಗಿ ಹೋಯಿತು ಪ್ರೇರೆ. ಹೌದು, ದೇವಕುಮಾರ ಒಡೆಯ ರಕ್ಷಕ ಯೇಸು ಕ್ರಿಸ್ತ ಆತನ ನಾಮ ಮಹಿಮಾರ್ಥೆಯಾಗಿ ಜೀವಿಸತೊಡಗಿದನು. ಹೌದು, ಫ್ರಾನ್ಸಿಸ್ ಅಸಿಸಿ. ಹೌದು, ಆ ಫ್ರಾನ್ಸಿಸ್ ಅಸಿಸಿ ಆತನ ಸೇವೆಯ ಮೂಲಕ ಸಾವಿರಗಟ್ಟಲೆ ಪ್ರಜೆಗಳು ಕ್ರಿಸ್ತ ಯೇಸುವನ್ನು ಅಂಗೀಕರಿಸಿದರು. ತರುವಾಯ ಒಂದೊತ್ತಿನ ಊಟಕ್ಕೂ ಎಲ್ಲಿಂದ ಬರುತ್ತದೆ ಎಂದು ಹಚ್ಚಿಕೊಳ್ಳದೆ ಆ ತನಗೆ ಬಹುಮಾನವಾಗಿ ಕೊಟ್ಟಂಥ ಆ ಸಮರ್ಪಣೆಯುಳ್ಳ ಬಟ್ಟೆಗಳನ್ನು ಧರಿಸಿಕೊಂಡು ಜೀವಿಸಿದನು. ಕಾಲಿಗೆ ಚಪ್ಪಲಿ ಕೂಡ ಹಾಕದಂತೆ ಆತನು ಕ್ರಿಸ್ತನಿಗೋಸ್ಕರ ಕಾಲಿನಡೆಯಲ್ಲಿ ಆತನು ಮಾಡಿದಂಥ ಸೇವೆ ಇಂದಿಗೂ ನಮ್ಮೆಲ್ಲರಿಗೆ ಸವಾಲಾಗಿ ನಿಂತಿದೆ ಪ್ರೇರೆ. ಫ್ರಾನ್ಸಿಸ್ ಅಸಿಸಿ. ಹೌದು, ಆ ಭುಜಿಸದೆ ಖಾಲಿ ಹೊಟ್ಟೆಯೊಂದಿಗೆ ಆ ಫ್ರಾನ್ಸಿಸ್ ಅಸಿಸಿ ಭುಜಿಸದೆ ಏನು ತಿನ್ನದೆ ಖಾಲಿ ಹೊಟ್ಟೆಯಿಂದ ಇದ್ದದ್ದರಿಂದ ಆ ಉತ್ಸಾಹವಾಗಿ ಹಾಡಿ ಸಾಕ್ಷ್ಯವನ್ನು ಹೇಳುತ್ತಾ ಪ್ರಸಂಗಿಸುತ್ತಿದ್ದನು. ಹೌದು, ಈತನ ಪ್ರಾರ್ಥನೆ ಪೂರ್ವಕವಾಗಿ ಉಪವಾಸದೊಂದಿಗೆ ಆ ಮೆಲ್ಲನೆ ಬೀದಿಗಳಲ್ಲಿ ನಡೆಯುತ್ತಿರುವಾಗ ನೋಡಿದಂಥವರು, ಆತನ ನೋಡಿದಂಥ ಜನರು ಮಾನಸಾಂತರಗೊಂಡರು, ರಕ್ಷಣೆ ಹೊಂದಿದರು. ಇದರ ರಹಸ್ಯ ಈತನ ಪ್ರಾರ್ಥನೆ ಜೀವಿತ ಉಪವಾಸದೊಳಗೆ ಇತ್ತು ಪ್ರೇರೆ. ಹೌದು, ಅನೇಕರು ಮಾನಸಾಂತರಗೊಂಡು ರಕ್ಷಣೆ ಹೊಂದಲು ರಹಸ್ಯ ಉಪವಾಸ ಪ್ರಾರ್ಥನೆ ಒಳಗೆ ಅಡಗಿತ್ತು. ಫ್ರಾನ್ಸಿಸ್ ಅಸಿಸಿ ಈತನು ಭಕ್ತನಾಗಿದ್ದನು ಪ್ರೇರೆ. ಮೊದಲನೇ ಭಕ್ತ, ಉಪವಾಸ ಮಾಡಿದ ಭಕ್ತನನ್ನು ನೋಡಿದ ಪ್ರೇರೆ ಫ್ರಾನ್ಸಿಸ್ ಅಸಿಸಿ. ಹೀಗೆ ಎರಡನೆಯ ಭಕ್ತರ ಉಪವಾಸ ಎನ್ನುವ ಅಂಶದಲ್ಲಿ ಎರಡನೇ ಭಕ್ತನನ್ನು ನೋಡುವುದಾದ ಪ್ರೇರೆ, ಯೇಸುವಿನ ಸೇವಕನನ್ನು, ದೇವರ ಮಗನನ್ನು ಪ್ರೇರೆ. ಭಕ್ತರ ಉಪವಾಸ ಎನ್ನುವ ಅಂಶದಲ್ಲಿ ನಾವು ಎರಡನೇ ದೇವರ ಸೇವಕನನ್ನು, ಭಕ್ತನನ್ನು ನೋಡುವುದಾದರೆ ಉಪವಾಸ ಮಾಡಿದ ಭಕ್ತನು ಸೆವೆನ್ ರೋಲಾ ಎನ್ನುವಾತನು ಪ್ರೇರೆ. ಸೆವೆನ್ ರೋಲಾ ಈತನು ಹದಿನಾಲ್ಕನೇ ಶತಮಾನದಲ್ಲಿ ಇಟಾಲಿ ದೇಶದೊಳಗೆ ದೇವರು ಎಬ್ಬಿಸಿದಂಥ ಉಜ್ಜೀವ ವೀರನಾಗಿದ್ದಾನೆ ಪ್ರೇರೆ. ಹೌದು, ಈತನ ಮೂಲಕ ಫ್ಲಾರೆನ್ಸ್ ಎನ್ನುವಂಥ ಪಟ್ಟಣದೊಳಗೆ ಉಜ್ಜೀವದ ಬೆಂಕಿ ಹರಡ್ ಅಬ್ಬಿ ಹರಡಿಕೊಂಡಿತ್ತು. ಪ್ರಭುವನ್ನು ಸ್ತುತಿಸಿ ಸ್ತೋತ್ರಿಸುವುದರೊಳಗೆ ಹಾಡುಗಳೊಂದಿಗೆ ಕೂಡಿದ ಈತನ ಸೇವೆ ಮೂಲಕ ಪಟ್ಟಣಸ್ಥರೆಲ್ಲರೂ ರಕ್ಷಣೆ ಹೊಂದಿದರೆಂದು ಹೇಳಬಹುದು ಪ್ರೇರೆ. ಹೌದು, ಚರಿತ್ರೆಕಾರರು ಆತನನ್ನು ಕುರಿತು ಹೀಗೆ ಬರೆಯುತ್ತಿದ್ದಾರೆ, ಏನೆಂದರೆ ತನ್ನ ಹೆಚ್ಚಿನ ದಿನಗಳು ಉಪವಾಸ ಪ್ರಾರ್ಥನೆಯ ಮೂಲಕ ಪ್ರಸಂಗ ವೇದಿಕೆಯ ಮೇಲೆ ಏರುವುದಕ್ಕೆ ಶಕ್ತಿಹೀನನಾಗಿದ್ದನು. ಆದರೆ ಏರಿದ ತರುವಾಯ ಪ್ರಸಂಗವನ್ನು ಕೇಳುವ ಪ್ರತಿಯೊಬ್ಬರು ಅಳುತ್ತಾ ಪ್ರಭುವಿಗೆ ತಮ್ಮ ಜೀವಿತವನ್ನು ಒಪ್ಪಿಸಿಕೊಳ್ಳುತ್ತಿದ್ದರು. ಅದು ಪ್ರೇರೆ. ಆ ರೀತಿ ಆ ಪ್ರಭುವಿನ ಮಾರ್ಗದಲ್ಲಿ ಬೋಧನೆಯಲ್ಲಿ ನಡೆಸುವಂತ ಆತನಾಗಿದ್ದನು ಸೆವೆನ್ ರೋಲಾ. ಆತನ ಉಪವಾಸ ಒಂದು ಶಕ್ತಿ ಆತ್ಮಗಳನ್ನು ಸಂಪಾದಿಸುವುದರೊಳಗೆ ಕಂಡು ಬಂದಿತ್ತು ಪ್ರೇರೆ ಸೆವೆನ್ ರೋಲಾ. ಹೌದು, ಹೀಗೆ ಭಕ್ತರ ಉಪವಾಸ ಎನ್ನುವ ಅಂಶದಲ್ಲಿ ಅಸಿಸ್ಸಿ ಫ್ರಾನ್ಸಿಸ್ ಎನ್ನುವ ಎನ್ನುವ ಆತನ ನೋಡಿದ ಪ್ರೇರೆ.
ಹನ್ನೆರಡನೇ ಶತಮಾನದಲ್ಲಿ ಇದ್ದಾತನು. ಮತ್ತು ಸೆವೆನ್ ರೋಲಾ ಎನ್ನುವಾತನು ಹದಿನಾಲ್ಕನೇ ಶತಮಾನದಲ್ಲಿ. ಮೂರನೇದಾಗಿ ಭಕ್ತನ ಉಪವಾಸ ಎನ್ನುವ ಅಂಶದಲ್ಲಿ ನೋಡುವುದಾದರೆ ಮೂರನೇ ಭಕ್ತ ಯೇಸುವಿನ ಸೇವಕ ದೇವರ ಮಗ ನೋಡುವುದಾದರೆ ಪ್ರೇರೆ ಮಾರ್ಟಿನ್ ಲೂಥರ್. ಹೌದು ಪ್ರೇರೆ, ಮಾರ್ಟಿನ್ ಲೂಥರ್. ಈತನು ವಿಪ್ಲವ ವೀರನೆಂದು ಈತನ ಹೆಸರು ಪ್ರೇರೆ. ಉಪವಾಸದ ಒಂದು ಶಕ್ತಿಯಿಂದಾಗಿ ಆ ಪ್ರಭುತ್ವಗಳನ್ನು, ಅಧಿಕಾರಗಳನ್ನು ಸವಾಲು ಮಾಡಿದಂಥ ವ್ಯಕ್ತಿ ಪ್ರೇರೆ ಮಾರ್ಟಿನ್ ಲೂಥರ್. ತನ್ನ ಪ್ರಾಣವನ್ನು ಕೂಡ ಲಕ್ಷ್ಯ ಮಾಡದೆ ತಪ್ಪು ಸಿದ್ಧಾಂತಗಳನ್ನು ಎದುರಿಸಿ ಆ ಸಂಸ ಸಂಸ್ಕರಣೆಗಳನ್ನು ತಂದಿದ್ದಾನೆ. ಹೌದು, ಪ್ರೊಟೆಸ್ಟೆಂಟ್ ಸ್ಥಾಪಕನು ಆಗಿದ್ದ ಈತನಾಗಿದ್ದಾನೆ ಪ್ರೇರೆ, ಪ್ರೊಟೆಸ್ಟೆಂಟರ ಸ್ಥಾಪಕನು. ಈತನ ಒಂದು ಬಿತ್ತಿದ ಆ ತಿದ್ದುಬಾಟಿನ ಬಿತ್ತನೆಗಳು ಐರೋಪ್ಯ ದೇಶ, ಅಮೆರಿಕ ದೇಶ ಆ ಈ ಖಂಡಗಳನ್ನು ಗೆಲ್ಲಿತು ಪ್ರೇರೆ, ಲಭಿಸಿತು ಫಲ. ಹೌದು, ಈತನ ಎಡೆಬಿಡದೆ ಒಂದು ಹೆಚ್ಚು ದಿನಗಳ ಉಪವಾಸ ಇದ್ದುದರಿಂದ ಎಡೆಬಿಡದೆ ಹೆಚ್ಚು ದಿನಗಳ ಉಪವಾಸವಿದ್ದು ಪ್ರಾರ್ಥಿಸುವಂತಾತನಾಗಿದ್ದನು ಮಾರ್ಟಿನ್ ಲೂಥರ್. ಆತನ ಒಂದು ದೀರ್ಘ ಉಪವಾಸದ ಮೂಲಕ ಶರೀರ ಆರೋಗ್ಯ ಆತನದು ಹಾಳಾಯಿತು ಪ್ರೇರೆ. ಆತನ ಬಂಧು ಮಿತ್ರರು ಭಯಪಟ್ಟರು. ಆತನ ಬಳಿಗೆ ಬಂದು ಪ್ರೀತಿಯೊಂದಿಗೆ, ನಿನ್ನ ಆತ್ಮ ಉಪವಾಸದ ಮೂಲಕ ಬಲಪಡಿಸಿಕೊಳ್ಳುವುದು ಅವಸರವೇ, ಆದರೂ ಉಪವಾಸದ ಮೂಲಕ ಪರಿಶುದ್ಧ ಆತ್ಮನ ನಿವಾಸವಾಗಿರುವಂಥ ನಿನ್ನ ಶರೀರ ಹಾಳಾಗಬಾರದು ತಾನೇ ಎಂದು ಸಲಹೆ ನೀಡಿದರು. ಆದರೂ ಮಾರ್ಟಿನ್ ಲೂಥರ್ ತನ್ನ ಉಪವಾಸ ಪ್ರಾರ್ಥನೆಯನ್ನು ಬಿಟ್ಟುಕೊಡಲಿಲ್ಲ ಪ್ರೇರೆ. ಆತನು ಬೈಬಲ್ ತರ್ಜುಮೆಯನ್ನು ಭಾಷಾಂತರ ಮಾಡಿದನು ಬೇರೆ ಭಾಷೆಯೊಳಗೆ. ಮತ್ತು ಆ ಬೈಬಲ್ ತರ್ಜುಮೆಯನ್ನು ಮಾಡುವುದಕ್ಕೆ ಪ್ರಾರಂಭಿಸಿದಾಗ ಎದುರುಕೊಂಡಂಥ ಆ ವ್ಯತಿರೇಕಗಳು ವಿಸ್ತಾರವಾಗಿದ್ದು ಪ್ರೇರೆ ಮಾರ್ಟಿನ್ ಲೂಥರ್. ಹಾಗೂ ಪ್ರಭುತ್ವವು, ಸಭೆ, ಲೋಕವೆಲ್ಲ ಎದುರಿಸಿದರು. ಆ ಆರ್ಥಿಕವಾಗಿ ಅನೇಕ ಪರಿಸ್ಥಿತಿ ಬಂದರು ಪ್ರೇರೆ, ಆಶ್ಚರ್ಯಕರವಾಗಿ ಪರಿಶುದ್ಧ ಗ್ರಂಥವನ್ನು ಅನುವಾದಿಸಿದನು ಪ್ರೇರೆ ಬೇರೆ ಭಾಷೆಯಲ್ಲಿ, ದೇವರ ಮಕ್ಕಳಿಗೆ ತಕ್ಕಂತೆ ಆಚಾರ ಸಂಬಂಧವಾದ ಕ್ರೈಸ್ತತೆಯಿಂದ ಆತ್ಮ ಸಂಬಂಧ ಕ್ರೈಸ್ತತೆಯೊಳಗೆ ಆ ಸಂಸ್ಕರಣೆ ಮಾಡಿದನು ಬೈಬಲನ್ನು. ಹೀಗೆ ದೇವರ ಹಸ್ತವೇ ಹೊರತು ಬೇರೆ ಯಾರೂ ಇದನ್ನು ಮಾಡಲಿಲ್ಲ ಎಂದು ಹೇಳಿದನು. ಮಾರ್ಟಿನ್ ಲೂಥರ್ ಹೇಳುತ್ತಿದ್ದಾನೆ, ದೇವರ ಹಸ್ತವೇ ಹೊರತು ಬೇರೆ ಯಾವುದರಿಂದಲೂ ಅಸಾಧ್ಯ ದೇವರ ವಾಕ್ಯವನ್ನು ಅನ್ಯ ಜನಗಳಿಗೆ ಕೂಡ ಅರ್ಥವಾಗುವಂತೆ ಭಾಷಾಂತರಿಸುವುದು. ಹೌದು, ಹೀಗೆ ಮಾರ್ಟಿನ್ ಲೂಥರ್ ಉಪವಾಸ ಪ್ರಾರ್ಥನೆ ಕೇಳಿ ದೇವರು ಇಳಿದು ಬಂದು ಆತನಿಗೆ ಸಹಾಯಕನಾಗಿದ್ದನು ಪ್ರೇರೆ. ವಿಜಯವಂತವಾಗಿ ತನ್ನ ಸೇವೆಯನ್ನು ನಡೆಸಿದನು. ಇದಕ್ಕೆ ಆತನ ಉಪವಾಸ ಪ್ರಾರ್ಥನೆಯೇ ಮೂಲ ಕಾರಣವಾಗಿತ್ತು. ಹೌದು, ಹೀಗೆ ಭಕ್ತರ ಉಪವಾಸದೊಳಗೆ ಮೊದಲನೇದಾಗಿ ಫ್ರಾನ್ಸಿಸ್ ಅಸಿಸಿಯನ್ನು ನೋಡ್ತೇವೆ ಪ್ರೇರೆ, ಎರಡನೇದಾಗಿ ಸೆವೆನ್ ರೋಲಾ, ಹೌದು ಪ್ರೇರೆ, ನಾವು ಮೂರನೇದಾಗಿ ಮಾರ್ಟಿನ್ ಲೂಥರನ್ನು ನೋಡಿದೆವು. ಹೀಗೆ ಭಕ್ತರ ಉಪವಾಸ ಎನ್ನುವ ಆ ಅಂಶದೊಳಗೆ ನಾಲ್ಕನೇದಾಗಿ ಭಕ್ತನು ಪ್ರೇರೆ, ಯೇಸುವಿನ ಸೇವಕ.
ದೇವರ ಮಗ ಜಾನ್ ಕಾಲ್ವಿನ್. ಹೌದು ಪ್ರಿಯರೇ, ಜಾನ್ ಕಾಲ್ವಿನ್ ಈತನ ಕುರಿತು ನೋಡೋದಾದರೆ ಜೆನೀವಾಗೆ ಸೇರಿದಂಥ ಈತನು ಜೆನೀವಾ ಪಟ್ಟಣ ಪ್ರಿಯರೇ. ಹೌದು, ಜೆನೀವಾಗೆ ಸೇರಿದಂಥ ಈತನು ಕ್ರಮವಾಗಿ ಉಪವಾಸವಿದ್ದು ಉತ್ತಮ ಸೇವಕನಾಗಿ ಎನಿಸಿಕೊಂಡಿದ್ದನು ಪ್ರಿಯರೇ. ಮತ್ತು ಆತನ ಪ್ರಾರ್ಥನೆ ಫಲಿತವಾಗಿ ಆ ಪಟ್ಟಣವೆಲ್ಲ ರಕ್ಷಣೆ ಹೊಂದಿ ಪ್ರಭುವಿನೊಳಗೆ ಬಂದಿತ್ತು. ಅಷ್ಟೇ ಅಲ್ಲ, ಆತನ ಉಪವಾಸ ಪ್ರಾರ್ಥನೆ ಫಲಿತವಾಗಿ ಅನೇಕ ಪ್ರಾರ್ಥನೆ ವೃಂದಗಳು ಸ್ಥಾಪಿಸಲ್ಪಟ್ಟವು. ಪ್ರಾರ್ಥನೆ ವೀರರು ಭಯ ಹೊರಬಂದರು. ಹೌದು, ಆತನ ಸೇವೆ ಮೂಲಕ ಮಾರ್ಪಟ್ಟವರು ಮನೆಗೆ ಒಬ್ಬರಂತೆ ಪ್ರಾರ್ಥನೆ ಮಾಡುವುದಕ್ಕೆ ಸಾಗತೊಡಗಿದರು ಪ್ರೇರೆ. ಹೀಗೆ ಉಪವಾಸ ಒಂದು ಫಲಿತವು ಗ್ರಹಿಸದೆ ಅದನ್ನು ಅವಮಾನಿಸಿದವರು ಕೂಡ ಉಪವಾಸದ ಒಂದು ಶಕ್ತಿಯನ್ನು ಗ್ರಹಿಸಿಕೊಂಡರು. ಅಷ್ಟರವರೆಗೆ ನಾಮಕಾರ್ಥವಾಗಿ ಉಪವಾಸ ಮಾಡಿದಂಥ ಪಾರಂಪರ್ಯ ಕ್ರೈಸ್ತವರು ಪೂರ್ಣ ಹೃದಯದೊಂದಿಗೆ, ಪೂರ್ಣ ವಿವೇಕದೊಂದಿಗೆ, ಪೂರ್ಣ ಬಲದೊಂದಿಗೆ ಉಪವಾಸ ಮಾಡಲಾರಂಭಿಸಿದರು ಜಾನ್ ಕಾಲ್ವಿನ್ ಜೀವಿತವನ್ನು ನೋಡಿ. ಹೀಗೆ ಉಜ್ಜೀವದ ಬೆಂಕಿ ಜ್ವಾಲೆಗಳಾಗಿ ಎದ್ದಿತ್ತು ಪ್ರೇರೆ ಜಾನ್ ಕಾಲ್ವಿನ್ನ ಆ ಕಾಲದಲ್ಲಿ. ಹೀಗೆ ಭಕ್ತರ ಉಪವಾಸ ಎನ್ನುವ ಹಂತದಲ್ಲಿ ಇನ್ನು ಇನ್ನೊಬ್ಬ ಭಕ್ತನ ನೋಡಿದಾದ್ರೆ ಪ್ರೇರೆ ಜಾನ್ ನಾಕ್ಸ್. ಒಂದನೇದಾಗಿ ಫ್ರಾನ್ಸಿಸ್ ಅಸಿಸಿಯನ್ನು ನೋಡಿದ ಪ್ರೇರೆ, ಎರಡನೇದಾಗಿ ಸೆವೆನ್ ರೋಲಾ, ಮೂರನೇದಾಗಿ ಮಾರ್ಟಿನ್ ಲೂಥರ್, ನಾಲ್ಕನೇದಾಗಿ ಜಾನ್ ಕಾಲ್ವಿನ್, ನಾಲ್ಕನೇದಾಗಿ ಜಾನ್ ನಾಕ್ಸ್, ಐದನೇದಾಗಿ ಜಾನ್ ನಾಕ್ಸ್ ಪ್ರೇರೆ. ಈ ಜಾನ್ ನಾಕ್ಸ್ ಎನ್ನುವಂಥ ಉಪವಾಸ ವೀರನ ಪ್ರಾರ್ಥನೆ ಇಂಗ್ಲೆಂಡ್ ದೇಶದ ರಾಣಿಯ ಒಂದು ಸೈನಿಕರ ಬಲಕ್ಕಿಂತ ದೊಡ್ಡ ಬಲವಾಗಿತ್ತು ಪ್ರೇರೆ. ಹೌದು, ಇಂಗ್ಲೆಂಡ್ ದೇಶವನ್ನು ಪರಿಪಾಲಿಸಿದಂಥ ಮೇರಿ ಎನ್ನುವಂಥ ಕ್ರೂರವಾದ ರಾಣಿ ಆ ಸೇವಕನಾದ, ದೇವರ ಸೇವಕನಾದ, ಪ್ರಭುವಿನ ಶಿಷ್ಯನಾದ, ಯೇಸುವಿನ ಶಿಷ್ಯನಾದ ಜಾನ್ ನಾಕ್ಸ್ ಆತನನ್ನು ಸರ್ವನಾಶ ಮಾಡುವುದಕ್ಕೆ ಪ್ರಯತ್ನಿಸಿದಳು. ಆದರೆ ಆಕೆಯ ಮೂಲಕ ಆಗಲಿಲ್ಲ. ಆಕೆ ಸೈನ್ಯವೆಲ್ಲ ಈ ದೀನ ಸೇವಕನ ಎದುರು ನಿಲ್ಲಲಾರದೆ ಹೋಯಿತು. ಹೌದು, ಜಾನ್ ನಾಕ್ಸ್ ಉಪವಾಸದಿಂದ ಪ್ರಾರ್ಥಿಸಲು ಆಕೆ ಆ ಪ್ರಾರ್ಥನೆ ಶಕ್ತಿ ಎದುರುಕೊಳ್ಳಲಾಗದೆ ನಡುಗಿಬಿಟ್ಟಳು. ಮತ್ತು ಆ ಜಾನ್ ನಾಕ್ಸ್ ಪಟ್ಟು ಬಿಡದೆ ಆತನು ಪ್ರಾರ್ಥಿಸುವುದರಿಂದಾಗಿ ಅಹಂಭಾವದಿಂದ ತುಂಬಿದ ಆ ಮೇರಿ, ಆ ರಾಣಿ ಸ್ವದೇಶವನ್ನು ಬಿಟ್ಟು ಓಡಿ ಹೋದಳು ವಿದೇಶಕ್ಕೆ ಮತ್ತು ವಿದೇಶದಲ್ಲಿ ಪ್ರಾಣ ಬಿಟ್ಟಳು. ಹೀಗೆ ಉಪವಾಸ ಪ್ರಾರ್ಥನೆ ಎಷ್ಟೋ ಶಕ್ತಿ ಉಳ್ಳದ್ದಾಗಿದೆ ಪ್ರೇರೆ. Hallelujah, thank you Jesus. ಭಕ್ತರ ಉಪವಾಸ ಎನ್ನುವ ಅಂಶದೊಳಗೆ ಒಂದನೇದಾಗಿ ನಾವು ಅಸಿಸಿ ಫ್ರಾನ್ಸಿಸನ್ನು ನೋಡಿದೆವು, ಎರಡನೇದು ಸೆವೆನ್ ರೋಲಾ, ಮೂರನೇದಾಗಿ ಮಾರ್ಟಿನ್ ಲೂಥರ್ ಪ್ರೇರೆ, ನಾಲ್ಕನೇದಾಗಿ ಜಾನ್ ಕಾಲ್ವಿನ್, ಐದನೇದಾಗಿ ಜಾನ್ ನಾಕ್ಸ್ ಎಂಬ ಉಪವಾಸ ಪ್ರಾರ್ಥನಾ ಭಕ್ತನ ನೋಡಿದೆವು, ಆರನೇದಾಗಿ ಚಾರ್ಲಸ್ ಫಿನ್ನಿ ಎನ್ನುವ ಉಪವಾಸ ದೇವರ ಭಕ್ತ ಪ್ರೇರೆ, ಉಪವಾಸ ಮಾಡಿದಂಥ ಯೇಸುವಿನ ಸೇವಕ. ಆರನೇದಾಗಿ ಉಪವಾಸ ಮಾಡಿದ ಭಕ್ತರ ವಿಷಯದಲ್ಲಿ ಚಾರ್ಲಸ್ ಫಿನ್ನಿ ಎನ್ನುವ ವಿಷಯದಲ್ಲಿ ನೋಡುವುದಾದರೆ ಈ ಭಕ್ತನು ಆ ಬೆಳಿಗ್ಗೆ ಉದಯ ಆಗುವುದಕ್ಕೆ, ಬೆಳಕರಿಯುವುದಕ್ಕೆ ಮೊದಲೇ ಎದ್ದು ಹೆಚ್ಚು ಸಮಯವನ್ನು ಈತನು ಪ್ರಾರ್ಥನೆಯೊಳಗೆ ಕಳೆಯುವಂತಾತನಾಗಿದ್ದನು ಪ್ರೇರೆ. ಶರೀರ ವ್ಯಾಯಾಮವು ದೇಹವನ್ನು ಹೇಗೆ ಬಲಪಡಿಸುತ್ತದೋ ಹಾಗೆಯೇ ಕ್ರಮವಾಗಿ ಉಪವಾಸ ವ್ಯಾಯಾಮದಿಂದಾಗಿ ಆತನ ಆತನು ಆತ್ಮವನ್ನು, ಪರಿಶುದ್ಧಾತ್ಮವನ್ನು ಬಲಪಡಿಸುತ್ತಿದ್ದನು ಪ್ರೇರೆ. ಹೌದು, ಹೀಗೆ ಉಪವಾಸ ಮಾಡುವುದಕ್ಕೆ ದೇವರೊಂದಿಗೆ ಏಕಾಂತವಾಗಿ ಸಮಯವನ್ನು ಕಳೆಯುವ ನಿಮಿತ್ತ ಪ್ರಾರ್ಥನೆ ಕೋಣೆಯೊಳಗೆ, ಅಡವಿಗಳೊಳಗೆ ಇರುತ್ತಿದ್ದನು. ಈತನು ಇಪ್ಪತ್ನಾಲ್ಕು ಗಂಟೆಗಳು ಪ್ರಾರ್ಥನೆ ಮಾಡುವಾತನೆಂದು ಹೇಳಬಹುದು ಪ್ರೇರೆ. ಹೀಗೆ ಆ ಚಾರ್ಲಸ್ ಫಿನ್ನಿ ಉಪವಾಸ ತನ್ನ ಆಧ್ಯಾತ್ಮಿಕ ಜೀವಿತಕ್ಕೆ ಒಂದು ಲಂಗರಿನಂತೆ, ಒಂದು ಚುಕ್ಕಾಣಿಯಂತೆ ಇತ್ತೆಂದು ಹೇಳಬಹುದು. ಹೀಗೆ ಯಾವಾಗಲಾದರೂ ತನ್ನೊಳಗೆ ದೇವರ ಶಕ್ತಿ ತಗ್ಗಿದಂತೆ ಗ್ರಹಿಸುವುದಾದರೆ ಆತನು ಜಾರ್ ಚಾರ್ಲಸ್ ಫಿನ್ನಿ ಮೂರು ದಿನಗಳು ಕಠಿಣ ಉಪವಾಸವಿದ್ದು ಕಳೆದುಕೊಂಡಿರುವ ಪರಿಶುದ್ಧಾತ್ಮನ ಶಕ್ತಿಯನ್ನು ಹೊಂದಿಕೊಳ್ಳುವಂಥ ಅಭ್ಯಾಸ ಇರುವಂಥ ಆತನಾಗಿದ್ದನು ಪ್ರೇರೆ. ಹೀಗೆ ಚಾರ್ಲಸ್ ಫಿನ್ನಿ ಸುತ್ತಲೂ ಯಾವಾಗಲೂ ಪರಿಶುದ್ಧಾತ್ಮನ ಒಂದು ಬಲವಾದ ಪ್ರಸನ್ನತೆ ಇತ್ತು ಪ್ರೇರೆ. ಆದ್ದರಿಂದಾಗಿ ವ್ಯಾಪಾರಸ್ಥರು, ಕಾರ್ಮಿಕರು, ಸೊಸೈಟಿಯಲ್ಲಿ ದೊಡ್ಡ ಅಂತಸ್ತುಳ್ಳವರು, ಅಧಿಕಾರಿಗಳು ಹಾಗೂ ಸಾವಿರಗಟ್ಟಲೆ ಪ್ರಜೆಗಳು ಪಾಪಗಳನ್ನು ಒಪ್ಪಿಕೊಂಡು ದೇವರ ರಕ್ಷಣೆಯನ್ನು ಅನುಭವಿಸಿ ಸ್ವತಂತ್ರಿಸಿಕೊಳ್ಳುತ್ತಿದ್ದರು ಪ್ರೇರೆ. ಚಾರ್ಲಸ್ ಫಿನ್ನಿಯ ಆ ಉಪವಾಸ ಆಧ್ಯಾತ್ಮಿಕ ಜೀವಿತದಿಂದಾಗಿ. ಹೀಗೆ ಪ್ರೇರೆ, ಭಕ್ತರ ಉಪವಾಸ ಎನ್ನುವ ಅಂಶದೊಳಗೆ ಆ ಸಿಸಿ ಫ್ರಾನ್ಸಿಸನ್ನು ನೋಡಿದ ಪ್ರೇರೆ ಒಂದನೇದಾಗಿ, ಎರಡನೇದಾಗಿ ಸೆವೆನ್ ರೋಲಾ, ಮೂರನೇದಾಗಿ ಮಾರ್ಟಿನ್ ಲೂಥರ್, ನಾಲ್ಕನೇದಾಗಿ ಜಾನ್ ಕಾಲ್ವಿನ್, ಐದನೇದಾಗಿ ಜಾನ್ ನಾಕ್ಸ್, ಆರನೇದಾಗಿ ಚಾರ್ಲಸ್ ಫಿನ್ನಿ, ಏಳನೇದಾಗಿ ಭಕ್ತರ ಉಪವಾಸ ಎನ್ನುವ ಅಂಶದಲ್ಲಿ ಏಳನೇ ಭಕ್ತನು ಯೇಸುವಿನ ಸೇವಕನು, ದೇವರ ಮಗ ಜೊನಾಥನ್ ಎಡ್ವರ್ಡ್ಸ್. ಅದು ಪ್ರೇರೆ, ಉಪವಾಸ ಮಾಡಿದಂಥ, ಪ್ರಾರ್ಥನೆ ಮಾಡಿದಂಥ ವೀರ ಸೇವಕ ಜಾನ್ ಜೊನಾಥನ್ ಎಡ್ವರ್ಡ್ಸ್. ಹೌದು ಪ್ರೇರೆ, ಈತನು ಈತನ ಒಂದು ಉಪವಾಸ ಪ್ರಾರ್ಥನೆಯಲ್ಲಿ ದೊಡ್ಡ ನಂಬಿಕೆಯುಳ್ಳಾತನಾಗಿದ್ದನು ಪ್ರೇರೆ. ಜಾನ್ ಜೊನಾಥನ್ ಎಡ್ವರ್ಡ್ಸ್ ಉಪವಾಸ ಪ್ರಾರ್ಥನೆಯಲ್ಲಿ ಶ್ರೇಷ್ಠ ನಂಬಿಕೆಯುಳ್ಳಾತನಾಗಿದ್ದನು ಮತ್ತು ಆ ಶ್ರೇಷ್ಠ ನಂಬಿಕೆಯುಳ್ಳ ಪ್ರಸಂಗ ವೇದಿಕೆಯ ಮೇಲೆ ನಿಂತಾಗ ಶಕ್ತಿ ಇಲ್ಲದಿದ್ದಾಗಲೂ ಉಪವಾಸ ಮಾಡುವುದಕ್ಕೆ ಆ ಪ್ರಭು ಆತನ ಸೇವೆಯನ್ನು ಅಪರಿಮಿತವಾಗಿ ಆಶೀರ್ವದಿಸಿದ ಪ್ರೇರೆ. ಆತನು ಉಪವಾಸ ಮಾಡಿದಾಗ ಪ್ರಸಂಗ ಮಾಡುವುದಕ್ಕೆ, ವೇದಿಕೆ ಮೇಲೆ ಏರುವುದಕ್ಕೆ, ನಿಲ್ಲುವುದಕ್ಕೆ ಶಕ್ತಿ ಇಲ್ಲದಷ್ಟು ಉಪವಾಸ ಮಾಡಿದಾಗಲೂ ಆ ಪ್ರಭು ಆತನ ಸೇವೆಯನ್ನು ಅಪರಿಮಿತವಾಗಿ ಆಶೀರ್ವದಿಸಿದ. ಆತನ ಪ್ರಸಂಗವನ್ನು ತನ್ನ ಪ್ರಸಂಗದಂತೆ ಪ್ರಭು ಮಾರ್ಪಡಿಸುತ್ತಿದ್ದ. ಹೌದು ಪ್ರೇರೆ. ಹೀಗೆ ಜೊನಾಥನ್ ಎಡ್ವರ್ಡ್ಸ್ ಆತನು ಹೆಚ್ಚು ದಿನಗಳು ಉಪವಾಸ ಇದ್ದು ಪ್ರಸಂಗಿಸಿದ ಆ ರೋಷವುಳ್ಳ ದೇವರ ಕೈಯೊಳಗೆ ಪಾಪಿಗಳು. ಹೌದು ಪ್ರೇರೆ, ಜೋನಾ ಜೋನಾಥನ್ ಎಡ್ವರ್ಡ್ಸ್ ಆತನು ಹೆಚ್ಚು ದಿನಗಳು ಉಪವಾಸಿದ್ದು ಪ್ರಸಂಗಿಸಿದ ಆ ರೋಷವುಳ್ಳ ದೇವರ ಕೈಯೊಳಗೆ ಪಾಪಿಗಳು ಎನ್ನುವ ಪ್ರಸಂಗವು ಪ್ರಜೆಗಳನ್ನು ನಡುಗಿಸಿಬಿಟ್ಟಿತು ಪ್ರೇರೆ. ಆತ ಆತನು ಪ್ರಸಂಗಿಸುತ್ತಿರುವಾಗಲೇ ತಾವು ನರಕದೊಳಗೆ ಹೋಗುತ್ತಿದ್ದೇವೇನೋ ಎಂದು ಭಯಪಟ್ಟ ಪ್ರಜೆಗಳು ಆ ಸ್ತಂಭಗಳನ್ನು ಕುರ್ಚಿಗಳನ್ನು ಹಿಡಿದುಕೊಂಡು ತೂಗಾಡುತ್ತಿದ್ದರು. ದೇವರ ತೀರ್ಪನ್ನು ಕುರಿತು ಆ ಈತನು ಪ್ರಸಂಗಿಸುತ್ತಿರುವಾಗ ಅವರ ಹೃದಯ ಜಾರಿದಂತೆ ಇರುತ್ತಿತ್ತು ಪ್ರೇರೆ. ಪ್ರಜೆಗಳಿಗೆ ಪಶ್ಚಾತ್ತಾಪ ಉಂಟಾಗಿ ಆತನ ಪ್ರಸಂಗವನ್ನು ಆ ಅದರ ರಹಸ್ಯ ಆ ಉಪವಾಸ ಪ್ರಾರ್ಥನೆ ಎಂದು ಗ್ರಹಿಸಿದರು ಪ್ರೇರೆ. ಹೌದು, ಹೀಗೆ ಜೋನಾಥನ್ ಎಡ್ವರ್ಡ್ಸ್ ತನ್ನ ಪ್ರಾರ್ಥನಾ ಜೀವಿತದ ಮೂಲಕ ಆ ಅನೇಕರನ್ನು ನರಕದ ಕುರಿತು, ತೀರ್ಪಿನ ಕುರಿತು, ಆ ಪಶ್ಚಾತ್ತಾಪದ ಕುರಿತು ದೇವರ ಪಾದ ಸನ್ನಿಧಿಗೆ ತನ್ನ ತೆಗೆದುಕೊಂಡು ಬರುತ್ತಿದ್ದ ಪ್ರೇರೆ, ದೇವರ ಭಯ ಉಂಟಾಗುವಂತೆ. ಹೀಗೆ ಉಪವಾಸ ಮಾಡಿದವರಲ್ಲಿ ಜೋನಾಥನ್ ಎಡ್ವರ್ಡ್ಸ್. ಹೌದು ಪ್ರೇರೆ, ಹೌದು ಪ್ರೇರೆ. ಭಕ್ತರ ಉಪವಾಸ ಎನ್ನುವ ಅಂಶದೊಳಗೆ ನಾವು ಮೊದಲನೇದಾಗಿ ಫ್ರಾನ್ಸಿಸ್ ಅಸಿಸಿಯನ್ನು ಎಂಬ ಭಕ್ತನನ್ನು ನೋಡಿದೆವು. ಎರಡನೇದಾಗಿ ಸೆವೆನ್ ರೋಲಾ ಎಂಬ ದೇವರ ಭಕ್ತ ಯೇಸುವಿನ ಸೇವಕನನ್ನು ನೋಡಿದೆವು. ಮೂರನೇದಾಗಿ ಮಾರ್ಟಿನ್ ಲೂಥರ್ನ ನೋಡಿದೆವು. ನಾಲ್ಕನೇದಾಗಿ ಜಾನ್ ಕಾಲ್ವಿನನ್ನು ನೋಡಿದೆವು. ಐದನೇದಾಗಿ ಜಾನ್ ನಾಕ್ಸನ್ನು ನೋಡಿದೆವು. ಹೌದು ಪ್ರೇರೆ. ಆರನೇದಾಗಿ ಏಳನೇದಾಗಿ ಚಾರ್ಲಸ್ ಫಿನ್ನಿ. ಹೌದು ಪ್ರೇರೆ. ಹೀಗೆ ನಾವು ಜೊನಾಥನ್ ಆತನನ್ನು ನೋಡಿದೆವು ಪ್ರೇರೆ. ಎಂಟನೇದಾಗಿ ಏಳನೇದಾಗಿ ಎಂಟನೇದಾಗಿ ಜಾನ್ ವೆಸ್ಲಿ. ಹೌದು ಪ್ರೇರೆ, ಉಪವಾಸ ಮಾಡಿದಂಥ ಪ್ರಾರ್ಥನಾ ವೀರ ಜಾನ್ ವೆಸ್ಲಿ, ಯೇಸುವಿನ ಸೇವಕ, ಯೇಸುವಿನ ಶಿಷ್ಯ, ದೇವರ ಮಗು ಜಾನ್ ವೆಸ್ಲಿ ಕುರಿತು ನೋಡೋದಾದರೆ ಪ್ರೇರೆ, ಎಂಥ ಪರಿಸ್ಥಿತಿಯೊಳಗೆ ಆ ಕ್ರಮವನ್ನು ತಪ್ಪದೆ ಉಪವಾಸ ಮಾಡಿದನು ಪ್ರೇರೆ. ಆ ಸೇವಕರು ಮಾತ್ರವೇ ಅಲ್ಲದೆ ವಿಶ್ವಾಸಿಗಳಿಗೂ ಪ್ರತಿ ಬುಧವಾರ ಶುಕ್ರವಾರಗಳು ಉಪವಾಸ ಮಾಡಬೇಕೆಂದು ಈತನು ನಿಯಮವನ್ನು ಇಟ್ಟಿದ್ದನು. ಆತನ ದಿನಗಳೊಳಗೆ ಪ್ರಸಂಗ ವೇದಿಕೆಯಿಂದ ಆ ಬೆಂಕಿಯ ಆ ಉಂಡೆಗಳಂತೆ ಎಗಿರಿದಂತೆ ಆತನ ಪ್ರಸಂಗವಿತ್ತು ಪ್ರೇರೆ. ಅದು ಮಹಾ ಶ್ರೇಷ್ಠ ಉಜ್ಜೀವಕ್ಕೆ ಪ್ರಾರಂಭವಾಗಿತ್ತು ಜಾನ್ ವೆಸ್ಲಿಯ ಬೋಧನೆ. ಹೀಗೆ ಜಾನ್ ವೆಸ್ಲಿ ಉಪವಾಸದ ಒಂದು ಅದ್ಭುತ ಶಕ್ತಿಯನ್ನು ಕಣ್ಣಾರೆ ನೋಡಿದಂಥ ಅನೇಕರು ಒಬ್ಬರಿಗೊಬ್ಬರು ಆ ಒಂದು ಪಂದ್ಯದಂತೆ ತಮ್ಮ ಶರೀರ ಆರೋಗ್ಯಗಳನ್ನು ಲೆಕ್ಕ ಮಾಡದೆ ಹೆಚ್ಚು ದಿನಗಳು ಉಪವಾಸ ಮಾಡಿದರು. ಆದರೂ ಜಾನ್ ವೆಸ್ಲಿಯ ಉಪವಾಸದ ಒಂದು ಶಕ್ತಿಯನ್ನು ಒತ್ತಿ ಹೇಳುವುದನ್ನು ಮಾತ್ರ ಬಿಡಲಿಲ್ಲ. ಅದು ಪ್ರೇರೆ. ಆ ಪ್ರಾರ್ಥಿಸದ ಕ್ರೈಸ್ತವರಂತೆ ಉಪವಾಸ ಮಾಡದ ಕ್ರೈಸ್ತವರು ಪರಲೋಕ ಮಾರ್ಗದೊಳಗೆ ನಡೆಯುವುದಿಲ್ಲ ಎಂದನು ಪ್ರೇರೆ. ಹೀಗೆ ಆತನು ಆ ಉದ್ಬೋಧಿಸ್ತಿದ್ದನು, ಬೋಧಿಸ್ತಿದ್ದನು ಒತ್ತಿ. ಹದಿನೇಳುನೂರ ಎಂಬತ್ತೊಂಬತ್ತು ಜುಲೈ ಇಪ್ಪತ್ತೆರಡರ ಆ ಡಬ್ಲಿನ್ ನಗರದಲ್ಲಿ ಆ ಕ್ರೈಸ್ತವ್ಯವು ಬಲಹೀನವಾಗುವುದಕ್ಕೆ ಕಾರಣಗಳು ಎನ್ನುವ ಅಂಶದ ಮೇಲೆ ಪ್ರಸಂಗಿಸಿದಾಗ ಅತಿ ಪ್ರಾಮುಖ್ಯವಾದ ಕಾರಣ ಉಪವಾಸ ಮಾಡದೇ ಇರುವುದೇ ಎಂದು ಪ್ರಕಟಿಸಿದನು ಪ್ರೇರೆ. ಕ್ರೈಸ್ತವ್ಯ ಬಲಹೀನಾಗಿರುವುದಕ್ಕೆ ಕಾರಣ ಉಪವಾಸ ಮಾಡದೇ ಇರುವುದಕ್ಕೆ ಕಾರಣ ಎಂದು ಪ್ರಕಟಿಸಿದನು ಜಾನ್ ವೆಸ್ಲಿ. ಹೌದು ಪ್ರೇರೆ. ಹೀಗೆ ಭಕ್ತರ ಉಪವಾಸ ಎನ್ನುವ ಅಂಶದಲ್ಲಿ ಒಂದನೇದಾಗಿ ನಾವು ಅಸಿಸಿ ಫ್ರಾನ್ಸಿಸ್ ನೋಡಿದ ಪ್ರೇರೆ, ಎರಡನೇದಾಗಿ ಸೆವೆನ್ ರೋಲ, ಮೂರನೇದಾಗಿ ಮಾರ್ಟಿನ್ ಲೂಥರ್, ನಾಲ್ಕನೇದಾಗಿ ಜಾನ್ ಕಾಲ್ವಿನ್, ಐದನೇದಾಗಿ ಜಾನ್ ನಾಕ್ಸ್. ಹೌದು ಪ್ರೇರೆ. ಹೀಗೆ ಒಂಬತ್ತನೇದಾಗಿ ನೋಡುವುದಾದರೆ ಸಿ ಎಚ್ ಸ್ಪರ್ಜನ್. ಹೌದು ಪ್ರೇರೆ. ಉಪವಾಸ ಮಾಡಿದಂಥ ಪ್ರಾರ್ಥನೆ ವೀರ, ಯೇಸುವಿನ ಶಿಷ್ಯ, ದೇವರ ಮಗು ಜಾನ್ ಸಿ ಎಚ್ ಸ್ಪರ್ಜನ್. ಈತನ ಕುರಿತು ನೋಡುವುದಾದರೆ ಬಾಲ್ಯದೊಳಗೆ ದೈವ ಸೇವಕನಾಗಿ ತನ್ನ ಪ್ರಸಂಗವನ್ನು ಸಮರ್ಥತೆಯ ಮೂಲಕ ಲೋಕವನ್ನು ತಲೆ ಕೆಳಗೆ ಮಾಡಿದಂಥ ಸಿ ಎಚ್ ಸ್ಪರ್ಜನ್ ಒಬ್ಬ ಒಳ್ಳೆಯ ಉಪವಾಸ ವೀರನಾಗಿದ್ದನು. ಆತನು ಉಪವಾಸವನ್ನು ಕುರಿತು ಹೀಗೆ ಬರೆದಿದ್ದಾನೆ ಪ್ರೇರೆ, ಏನೆಂದರೆ ಪ್ರಾರ್ಥನೆ ಮೂಲಕ, ಉಪವಾಸದ ಮೂಲಕವೇ ಹೊರತು ಈ ರೀತಿಯ ಜಾತಿಯ ದೆವ್ವಗಳನ್ನು ಹೊರಗಟ್ಟುವುದು ಅಸಾಧ್ಯ ಹೌದು ಎಂದು ಕ್ರಿಸ್ತನು ಬೋಧಿಸಿದಂತೆ ಬೋಧಿಸಿದನು ಪ್ರೇರೆ. ಈ ಬೋಧನೆಯಲ್ಲಿ ಆತನಿಗೆ ಸಿ ಎಚ್ ಸ್ಪರ್ಜನ್ಗೆ ಈ ಬೋಧನೆಯಲ್ಲಿ ಆತನಿಗೆ ಖಚಿತವಾದ ಉದ್ದೇಶವಿತ್ತು ಪ್ರೇರೆ. ಮಾನಸಾಂತರ ಹೊಂದದೆ ಮನುಷ್ಯರ ಹೃದಯಗಳು ಕಠಿಣಪಡಿಸಲ್ಪಟ್ಟು ಬಂಧಿಸಲ್ಪಟ್ಟು ಇರುವಂಥ ದೆವ್ವಗಳ ಮೂಲಕ ಮಾನಸಾಂತರ ಹೊಂದದೆ ಆ ಮನುಷ್ಯರ ಹೃದಯಗಳು ಕಠಿಣಪಡಿಸಲ್ಪಟ್ಟು ಬಂಧಿಸಲ್ಪಟ್ಟು ಇರುವಂಥ ದೆವ್ವಗಳನ್ನು ಹೊರಗಟ್ಟುವುದಕ್ಕೆ, ಮನುಷ್ಯರು ರಕ್ಷಣೆ ಹೊಂದುವುದಕ್ಕೆ ಮಾಮೂಲು ಪ್ರಸಂಗಗಳು ಮತ್ತು ಪಾರಂಪರ್ಯ ಆಚಾರಗಳು, ಆ ಪ್ರಾರ್ಥನೆಗಳು ಸರಿ ಬೀಳುವುದಿಲ್ಲ. ಪ್ರತ್ಯೇಕವಾದ ಪ್ರಾರ್ಥನೆಗಳು, ಪ್ರಸಂಗಗಳು, ಆಸಕ್ತಿಕರವಾದ ಪ್ರಾರ್ಥನೆಗಳು ಹಾಗೂ ಗಟ್ಟಿ ಉಪವಾಸ ಮಾತ್ರವೇ ಒಳ್ಳೆಯ ಫಲಿತಾಂಶ ನೀಡುವುದೆಂದು ಬೋಧಿಸಿದ ಪ್ರೇರೆ ಯಾರು? ಸಿ ಎಚ್ ಸ್ಪರ್ಜನ್. ಪ್ರೇರೆ. ಹೀಗೆ ಸಿ ಎಚ್ ಸ್ಪರ್ಜನ್ ಹೇಳುತ್ತಿದ್ದಾನೆ, ನಾನೇಕೆ ಉಪವಾಸ ಮಾಡಬೇಕೆಂದು ನೀವು ಕೇಳಬಹುದು. ನೀವು ಪ್ರಾರ್ಥನೆ ಜೀವಿತವನ್ನು ಕಾಪಾಡಿಕೊಳ್ಳುವುದಕ್ಕೆ, ಆತ್ಮ ಬೆಳವಣಿಗೆ ನಿಮಿತ್ತ ಪ್ರಭುವಿಗೋಸ್ಕರ ಸಾಹಸ ಕಾರ್ಯಗಳನ್ನು ಮಾಡುವುದಕ್ಕೆ ಉಪವಾಸ ಅವಸರವೆಂದು ನಾನು ಹೇಳುತ್ತಿದ್ದೇನೆ ಎಂದು ಹೇಳಿದ ಪ್ರೇರೆ. ಯೇಸು ಉಪವಾಸವನ್ನು ಮಾಡಿದನು, ಉಪವಾಸ ಮಾಡಬೇಕೆಂದು ಆಜ್ಞಾಪಿಸಿದನು. ನೀವು ಉಪವಾಸ ಮಾಡಿರೆಂದು ಹೇಳುತ್ತಿದ್ದಾನೆ ಪ್ರೇರೆ. ನೀವು ಕೂಡ ಉಪವಾಸವನ್ನು ಮಾಡಿರಿ ಮಾಡುವುದಾದರೆ ನಿಮಗೆ ಬರಬೇಕಾದ ಆ ಹೆಚ್ಚಾದ ಆಶೀರ್ವಾದಗಳು ಬರುತ್ತವೆ, ಇಲ್ಲದಿದ್ದರೆ ಕಳೆದುಕೊಳ್ಳುತ್ತೀರಿ ಎಂದು ಹೇಳುತ್ತಿದ್ದಾನೆ. ತಾನು ಉಪವಾಸವನ್ನು ಮಾಡಿದಾಗ ಆ ನರಗಳು ಬಲಹೀನತೆ ಮೂಲಕ ಶರೀರ ಬಿಗಿಸಿಕೊಂಡರೂ ಉಪವಾಸ ಮಾಡುವುದಕ್ಕೆ ಬಿಟ್ಟು ಬಿಡಲಿಲ್ಲ ಸಿ ಎಚ್ ಸ್ಪರ್ಜನ್. ಅದು ಪ್ರೇರೆ. ಹೀಗೆ ಉಪವಾಸ ಮಾಡುವುದಕ್ಕೆ ಆತನು ಆತ್ಮಕ್ಕೆ ಬೇಕಾಗಿರುವುದು ಉಪವಾಸ. ಹೌದು, ಆತ್ಮಕ್ಕೆ ಬೇಕಾಗಿರುವುದು ಪುಷ್ಟಿ ನೀಡುವಂಥದ್ದು ಉಪವಾಸವೇ ಎಂದು ಸಿ ಎಚ್ ಸ್ಪರ್ಜನ್ ಕಂಡುಕೊಂಡಿದ್ದನು. ಹೀಗೆ ಸಿ ಎಚ್ ಸ್ಪರ್ಜನ್ ನಶಿಸಿ ಹೋಗುತ್ತಿರುವ ಆತ್ಮಗಳಿಗೋಸ್ಕರ ಪರಿತಪಿಸಿ ಕಣ್ಣೀರು ಸುರಿಸುತ್ತಿರುವ ನೀವು ಕ್ರಮವಾಗಿ ಉಪವಾಸವನ್ನು ಪಾಲಿಸಿ ನೋಡಿರಿ, ಭಯದೊಂದಿಗೆ ದೆವ್ವಗಳು ನಡುಗುತ್ತಾ ಹೋಗುವುದನ್ನು ನೋಡುತ್ತೀರಿ. ವಿಶ್ವಾಸ ಅಭಿವೃದ್ಧಿ ಹೊಂದುವುದನ್ನು ನೀವು ನೋಡುತ್ತೀರಿ. ಮತ್ತು ವಿಶ್ವಾಸ ಅಭಿವೃದ್ಧಿಗೆ ಉಪವಾಸ ಒಳ್ಳೆಯ ಔಷಧವಾಗಿದೆ. ಶರೀರ ಆರೋಗ್ಯಕ್ಕೆ ಅದು ಸಹಾಯವಾಗುತ್ತದೆ. ಆತ್ಮ ಸಂಬಂಧವಾದ ಅನುಭವ ಇಲ್ಲದಂಥ ಅನ್ಯ ಜನರು ಶರೀರ ಆರೋಗ್ಯಕ್ಕೋಸ್ಕರ ಉಪವಾಸವನ್ನು ಮಾಡುತ್ತಿದ್ದಾರೆ. ಉಪವಾಸದ ಮೂಲಕ ಶರೀರಕ್ಕೆ ಹಾನಿಯಾಗುವುದಿಲ್ಲ. ಅದು ಮೆದುಳಿಗೆ ತಿಳುವಳಿಕೆಯನ್ನು ನೀಡುವುದು, ಮನಸ್ಸಿಗೆ ಆದರಣೆ ಸಮಾಧಾನವನ್ನು ನೀಡುವುದು ಎಂದಿದ್ದಾನೆ ಪ್ರೇರೆ ಸಿ ಎಚ್ ಸ್ಪರ್ಜನ್. ಹೌದು, ನಾವು ಭಕ್ತರ ಉಪವಾಸ ಎನ್ನುವ ಅಂಶದೊಳಗೆ ಒಂದನೇದಾಗಿ ಫ್ರಾನ್ಸಿಸ್ ಅಸ್ಸಿಸಿ ನೋಡಿದ ಪ್ರೇರೆ, ಸೆವೆನ್ ರೋಲಾ, ಮೂರನೇದಾಗಿ ಮಾರ್ಟಿನ್ ಲೂಥರ್, ನಾಲ್ಕನೇದಾಗಿ ಜಾನ್ ಕಾಲ್ವಿನ್, ಐದನೇದಾಗಿ ಜಾನ್ ನಾಕ್ಸ್ ಪ್ರೇರೆ. ಹೀಗೆ John Wesley, C H Spurgeon ಅನೇಕ ಭಕ್ತರನ್ನು ನೋಡಿದೆವು. ಹತ್ತನೇದಾಗಿ ಡೇವಿಡ್ ಬ್ರೈನಾರ್ಡನ್ನು ಧ್ಯಾನಿಸೋಣ ಪ್ರೇರೆ. ದೇವರ ಯೇಸುವಿನ ಶಿಷ್ಯ, ಭಕ್ತನ ಉಪವಾಸ ಮಾಡುವ ಭಕ್ತ ಡೇವಿಡ್ ಬ್ರೈನಾರ್ಡ್. ಈತನ ಕುರಿತು ನೋಡೋದಾದರೆ ಯೌವನ ಕಾಲದೊಳಗೆ ಪ್ರಭುವಿನ ಸೇವೆಗೋಸ್ಕರ ಉಪವಾಸದಲ್ಲಿ ತನ್ನನ್ನು ತಾನು ಸುರಿಸಿಕೊಂಡಾತನು, ಸವೆಸಿಕೊಂಡಾತನು ಪ್ರೇರೆ. ಉತ್ತಮ ಭಕ್ತನೇತನು ಡೇವಿಡ್ ಬ್ರೈನಾರ್ಡ್. ಈತನು ತನ್ನ ಡೈರಿಯೊಳಗೆ ಬರೆದ ಸಂಗತಿಗಳು ಎಷ್ಟೋ ಉಜ್ಜೀವಕರವಾಗಿವೆ. ಆತ ಎಷ್ಟೋ ಶ್ರೇಷ್ಠವಾದ ಉಪವಾಸವೀರನೆಂದು ಸಾಕ್ಷಿ ನೀಡುತ್ತಿವೆ. ಈ ದಿನಗಳಲ್ಲಿ ಆ ಪ್ರಾರ್ಥನೆ ಉಪವಾಸಕ್ಕೋಸ್ಕರ ಆ ಕಳೆಯುತ್ತಿರುವ ಆ ಪ್ರಭುವಿನ ಸೇವಕರು ತಮ್ಮನ್ನು ಪರಿಪಕ್ವಗೊಳಿಸುವುದಕ್ಕೆ ಮತ್ತು ಪ್ರಭುವಿನ ಕೃಪೆ ತುಂಬಿಕೊಳ್ಳುವುದಕ್ಕೆ ಇದು ಅವಸರವೆಂದು ಆ ತಿಳಿದುಕೊಂಡಿದ್ದನು ಪ್ರೇರೆ. ಉಪವಾಸ ಪ್ರಾರ್ಥನೆ. ನನ್ನ ಪ್ರಾಣವು ಪ್ರಭುವಿನ ಮೇಲೆ ತೃಷ್ಟಿಗೊಂಡಿದೆ ಎಂದು ಹೇಳುತ್ತಿದ್ದನು ಮತ್ತು ಆಹಾರ ಭುಜಿಸುವುದಕ್ಕೆ ಮರೆತನು. ಆಹಾರಕ್ಕಿಂತ ದೇವರ ಸಮ್ಮುಖವನ್ನು ನನಗೆ ಹೆಚ್ಚು ಪ್ರೀತಿಕರವಾಯಿತು ದೇವರ ಸಮ್ಮುಖ ಆಹಾರಕ್ಕಿಂತ ಎಂದು ಬಹಳ ಸ್ಥಳಗಳೊಳಗೆ ಬಹಳ ಸ್ಥಳದಲ್ಲಿ ತನ್ನ ಡೈರಿಯೊಳಗೆ ಬರೆದಿಟ್ಟಿದ್ದನು ಪ್ರೇರೆ. ಯಾರು? ಡೇವಿಡ್ ಬ್ರೈನಾರ್ಡ್. ಹಾಗೂ ಭಕ್ತರ ಉಪವಾಸ ಎನ್ನುವ ಅಂಶದಲ್ಲಿ ನಾವು ಅನೇಕ ಭಕ್ತರನ್ನು ನೋಡಿದ ಪ್ರೇರೆ. ಹತ್ತು ಭಕ್ತರನ್ನು ಇಲ್ಲಿವರೆಗೆ. ಹನ್ನೊಂದನೆಯ ಉಪವಾಸ ಮಾಡುವ ಆ ಪ್ರಾರ್ಥನಾ ವೀರ, ಯೇಸುವಿನ ಸುವಾರ್ಥ ಸುವಾರ್ತಿಕ ಸೇವಕ, ದೇವರ ಮಗ ವಿಲಿಯಂ ಬ್ರಾನ್ವಾಲ್ ಪ್ರೇರೆ. ವಿಲಿಯಂ ಬ್ರಾನ್ವಾಲ್, ಹೌದು, ಹತ್ತೊಂಬತ್ತನೇ ಶತಮಾನದಲ್ಲಿ ಬಲವಾದ ಸೇವಕನಾಗಿದ್ದನು ಪ್ರೇರೆ. ಈತನ ಉಪವಾಸದಿಂದ ಪ್ರಾರ್ಥಿಸಿದಾಗ ಶ್ರೇಷ್ಠವಾದಂಥ ದೇವರ ಶಕ್ತಿಯಿಂದ ತುಂಬಲ್ಪಟ್ಟನು. ಆತನ ಉಪವಾಸ ಪ್ರಾರ್ಥನೆ ದೇಶದಲ್ಲೆಲ್ಲ ಶ್ರೇಷ್ಠ ಉಜ್ಜೀವವನ್ನು ತಂದಿತು. ತನ್ನ ಪ್ರಾರ್ಥನೆ ಕೋಣೆಯೊಳಗೆ ಕನಿಷ್ಠ ಎರಡು ಗಂಟೆಗಳಿಂದ ಆರು ಗಂಟೆಗಳವರೆಗೆ ಎಡೆಬಿಡದೆ ಪ್ರಾರ್ಥಿಸುವಾತನಾಗಿದ್ದನು. ಉದಯದಲ್ಲಿ ಒಂಬತ್ತು ಗಂಟೆಗಳು ಮೊದಲುಗೊಂಡು ಸಾಯಂಕಾಲ ಮೂರು ಗಂಟೆಯವರೆಗೆ ಮೊಣಕಾಲಿನ ಮೇಲೆ ನಿಂತು ಕ್ರಮವಾಗಿ ಉಪವಾಸ ಮಾಡುವಂಥ ಆತನಿಗೆ ಅಭ್ಯಾಸವಾಗಿತ್ತು ಪ್ರೇರೆ. ಹೌದು ಪ್ರೇರೆ, ವಿಲಿಯಂ ಬ್ರಾನ್ವಾಲ್ ಎನ್ನುವ ಆ ದೇವಸೇವಕನು ಉದಯ ಒಂಬತ್ತು ಗಂಟೆಗಳ ಮೊದಲುಗೊಂಡು ಸಾಯಂಕಾಲ ಮೂರು ಗಂಟೆವರೆಗೆ ಮೊಣಕಾಲಿನ ಮೇಲಿದ್ದು ಕ್ರಮವಾಗಿ ಉಪವಾಸ ಮಾಡುವುದಕ್ಕೆ ಆತನಿಗೆ ಅಭ್ಯಾಸವಾಗಿತ್ತು ಪ್ರೇರೆ. ಹೀಗೆ ಉಪವಾಸದೊಂದಿಗೆ ತಮ್ಮನ್ನು ತಾವು ಪರಿಶೀಲಿಸಿಕೊಳ್ಳುವುದು ತಗ್ಗಿ ಹೋಯಿತು. ಭುಜಿಸುವುದು, ಕುಡಿಯುವುದು, ಪೋಕಿರಿ ಮಾಟಗಳು, ಮಾತುಗಳು, ಸರಸೋಕ್ತಿಗಳು ಹೆಚ್ಚಾಗಿದ್ದರಿಂದ ಬಹಳ ಮಂದಿ ವಿಶ್ವಾಸಿಗಳು ತಮ್ಮನ್ನು ತಾವು ಹೊಂದಿದಂಥ ಆ ರಕ್ಷಣೆ ಅನುಭವವನ್ನು ನಿಲ್ಲಿಸಿಕೊಳ್ಳಲಾರದೆ, ಕಾಪಾಡಿಕೊಳ್ಳಲಾರದೆ ಹೋಗುತ್ತಿದ್ದಾರೆ ಎಂದು ಆತನು ಹೇಳಿದನು. ಹೌದು ಪ್ರೇರೆ, ಹೀಗೆ ನಾವು ಭಕ್ತರ ಉಪವಾಸ ದಿನ ನೋಡಿದೆವು ಪ್ರೇರೆ. ಅನೇಕ ಭಕ್ತರು, ಹನ್ನೊಂದು ಭಕ್ತರನ್ನು ನೋಡಿದೆವು. ನಾವು ಪ್ರಾರ್ಥನೆ ಮಾಡಿಕೊಂಡು ವಾಕ್ಯ ಭಾಗ ಮುಕ್ತಾಯ ಮಾಡೋಣ ಪ್ರೇರೆ. ನನ್ನಂತೆ ಏಕೆ ಬೇಸಿ ಪ್ರಾರ್ಥಿಸಿ ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, ಜೀವಸ್ವರೂಪನೇ, ಸತ್ಯದೇವರೇ, ದೇವ, ಭಕ್ತರ ಉಪವಾಸ ಎನ್ನುವ ಅಂಶವನ್ನು ಧ್ಯಾನಿಸಿದೆವು. ಅನೇಕ ಭಕ್ತರ ಮುಖಾಂತರ ಅದ್ಭುತ ಕಾರ್ಯಗಳನ್ನು, ಉಪವಾಸದ ಆತ್ಮಶಕ್ತಿಯನ್ನು, ಪ್ರಾರ್ಥನಾ ಆತ್ಮಶಕ್ತಿಯನ್ನು, ದೆವ್ವಗಳನ್ನು ಓಡಿಸಲು ಮಹಾಕೃಪೆಯನ್ನು, ಸೈತಾನ ತುಳಿದಾಕುವ ಮಹಾ ಉಪವಾಸ ಪ್ರಾರ್ಥನಾ ಶಕ್ತಿ ನಿಮ್ಮ ಭಕ್ತರಿಗೆ ನೀಡಿದ್ದಕ್ಕಾಗಿ ಸ್ತೋತ್ರ. ನಾವು ಕೂಡ ಭಕ್ತರಂತೆ ಯೇಸು ನಾಮದಲ್ಲಿ.